ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕುಂಭ ರಾಶಿಯವರೇ, ನೀವು ಶನಿ ಮಹಾತ್ಮನ ಪ್ರಿಯರು. ನೀವು ಕಷ್ಟಗಳಿಗೆ ಹೆದರುವವರಲ್ಲ, ತತ್ವಗಳಿಗೆ ಬಾಗುವವರು. ಆದರೆ 2026ರ ಈ ಫೆಬ್ರವರಿ ತಿಂಗಳು ನಿಮ್ಮ ಜೀವನದ ಪುಸ್ತಕದಲ್ಲಿ ಒಂದು ಕಪ್ಪು ಅಧ್ಯಾಯವಾಗುವ ಸಾಧ್ಯತೆ ಇದೆ, ಅಥವಾ ಅದು ನಿಮ್ಮನ್ನು ಸಂಪೂರ್ಣವಾಗಿ ಬದಲಾಯಿಸಿ ಹೊಸ ಮನುಷ್ಯನನ್ನಾಗಿ ಮಾಡುವ ತಿರುವಾಗಬಹುದು. ಯಾಕೆಂದರೆ ಈ ತಿಂಗಳು ಬ್ರಹ್ಮಾಂಡದ ಕಣ್ಣು ನಿಮ್ಮ ಮೇಲೆಯೇ ನೆಟ್ಟಿದೆ. ಫೆಬ್ರವರಿ 17ರಂದು ಸಂಭವಿಸಲಿರುವ ಆ ಭಯಾನಕ ಸೂರ್ಯಗ್ರಹಣ ಬೇರೆಲ್ಲಿಯೂ ಅಲ್ಲ, ಸಾಕ್ಷಾತ್ ನಿಮ್ಮ ರಾಶಿಯಲ್ಲೇ, ಅಂದರೆ ಲಗ್ನದಲ್ಲಿ ನಡೆಯುತ್ತಿದೆ. ನಿಮ್ಮ ತಲೆಯ ಮೇಲೆ ಸೂರ್ಯ, ಚಂದ್ರ ಮತ್ತು ರಾಹು ಒಂದಾಗುತ್ತಿದ್ದಾರೆ. ಜ್ಯೋತಿಷ್ಯದಲ್ಲಿ ಲಗ್ನದಲ್ಲಿ ಗ್ರಹಣ ಹಿಡಿದರೆ ಏನಾಗುತ್ತೆ ಗೊತ್ತಾ? ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಹೆಸರು ಮತ್ತು ನಿಮ್ಮ ಅಸ್ತಿತ್ವವೇ ಅಲುಗಾಡುತ್ತದೆ. ನಾನು ಯಾರು, ನಾನೇಕೆ ಇಲ್ಲಿದ್ದೇನೆ ಎಂಬ ಪ್ರಶ್ನೆಗಳು ನಿಮ್ಮನ್ನು ಕಾಡುತ್ತವೆ. ಅಷ್ಟೇ ಅಲ್ಲ, ಕತೆ ಇಲ್ಲಿಗೆ ಮುಗಿಯಲ್ಲ. ನಿಮ್ಮ ರಾಶಿಯ ಹಿಂದಿನ ಮನೆಯಲ್ಲಿ, ಅಂದರೆ 12ನೇ ಮನೆಯಲ್ಲಿ, ಅಂದರೆ ವ್ಯಯ ಮತ್ತು ಮೋಕ್ಷ ಸ್ಥಾನದಲ್ಲಿ ಉಗ್ರ ಗ್ರಹವಾದ ಮಂಗಳ ತನ್ನ ಪರಮ ಉಚ್ಚ ಸ್ಥಿತಿಯಲ್ಲಿ ಕುಳಿತಿದ್ದಾನೆ. 12ನೇ ಮನೆ ನಿದ್ರೆಯ ಮನೆ. ಅಲ್ಲಿ ಉಚ್ಚ ಮಂಗಳ ಇದ್ದರೆ ನಿದ್ದೆ ಎಲ್ಲಿಂದ ಬರುತ್ತೆ? ಅಲ್ಲಿ ರಹಸ್ಯ ಶತ್ರುಗಳಿದ್ದಾರೆ, ಅಲ್ಲಿ ಆಸ್ಪತ್ರೆ ಇದೆ, ಅಲ್ಲಿ ವಿದೇಶವಿದೆ. ಒಂದು ಕಡೆ ನಿಮ್ಮ ತಲೆಯ ಮೇಲೆ ಗ್ರಹಣದ ಭಾರ, ಇನ್ನೊಂದು ಕಡೆ ನಿಮ್ಮ ಕಾಲ ಕೆಳಗೆ ಮಂಗಳನ ಬೆಂಕಿ. ಈಗ ಹೇಳಿ, ಇದು ಸಾಮಾನ್ಯ ತಿಂಗಳ? ಆದರೆ ಭಯ ಪಡಬೇಡಿ. ಕುಂಭ ರಾಶಿಯವರಿಗೆ ಒಂದು ವಿಶೇಷ ಶಕ್ತಿ ಇದೆ. ಅದು ವಿಷವನ್ನುಂಡು ಬದುಕುವ ಶಕ್ತಿ. ಈ ಗ್ರಹಣ ನಿಮ್ಮ ಅಹಂಕಾರವನ್ನು ಸುಡುತ್ತದೆಯೇ ಹೊರತು ನಿಮ್ಮನ್ನಲ್ಲ. ಈ ಕತ್ತಲೆಯನ್ನು ದಾಟಿ ಬೆಳಕಿನ ಕಡೆಗೆ ಬರುವುದು ಹೇಗೆ? ನಿಮ್ಮ ಹಣಕಾಸಿನ ಮನೆಯಲ್ಲಿ ಕೂತಿರುವ ಶನಿ ನಿಮಗೆ ಏನು ಸಂದೇಶ ನೀಡ್ತಿದ್ದಾನೆ? ಬನ್ನಿ, ಈ ಅಗ್ನಿ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ದಾರಿ ತೋರಿಸಲು ಜ್ಯೋತಿಷ್ಯದ ದಿವಟಿಗೆಯನ್ನು ಹಚ್ಚೋಣ. ಕುಂಭ ರಾಶಿಯವರೇ, ಈ ತಿಂಗಳು ನಿಮ್ಮ ಜಾತಕವನ್ನು ನೋಡಿದರೆ ಎಂಥವರಿಗೂ ಆಶ್ಚರ್ಯವಾಗುತ್ತದೆ. ಅಷ್ಟು ಗ್ರಹಗಳು ನಿಮ್ಮ ರಾಶಿಯ ಸುತ್ತಮುತ್ತ ಜಮಾಯಿಸಿವೆ. ಒಂದು, ಲಗ್ನದಲ್ಲಿ ಗ್ರಹಣ ಯೋಗ. ಇದು ಈ ತಿಂಗಳ ಬಿಗ್ ನ್ಯೂಸ್. ನಿಮ್ಮ ರಾಶಿಯಲ್ಲೇ ರಾಹು, ಅಂದರೆ ಜನ್ಮ ರಾಹು ಕುಳಿತಿದ್ದಾನೆ. ಫೆಬ್ರವರಿ 13ಕ್ಕೆ ಸೂರ್ಯ ಅಲ್ಲಿಗೆ ಬರುತ್ತಾನೆ. ಫೆಬ್ರವರಿ 6ಕ್ಕೆ ಶುಕ್ರ ಮತ್ತು ಬುಧ ಕೂಡ ಅಲ್ಲಿಗೆ ಬರುತ್ತಾರೆ. ಅಂದರೆ ನಿಮ್ಮ ಲಗ್ನದಲ್ಲಿ 4ರಿಂದ 5 ಗ್ರಹಗಳು ಸೇರುತ್ತಿವೆ ಮತ್ತು ಫೆಬ್ರವರಿ 17ರಂದು ಅಲ್ಲಿ ಸೂರ್ಯಗ್ರಹಣ ಆಗುತ್ತದೆ. ಪರಿಣಾಮ, ಲಗ್ನ ಅಂದ್ರೆ ನೀವು, ನಿಮ್ಮ ನಿರ್ಧಾರಗಳು, ನಿಮ್ಮ ಆರೋಗ್ಯ, ನಿಮ್ಮ ಇಮೇಜ್. ಇಲ್ಲಿ ಗ್ರಹಣ ಆದರೆ ನೀವು ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಅಥವಾ ಜನರು ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವ ಸಾಧ್ಯತೆ ಹೆಚ್ಚು. 2, 12ನೇ ಮನೆಯಲ್ಲಿ ಉಚ್ಚ ಮಂಗಳ. ಫೆಬ್ರವರಿ 23ರವರೆಗೂ ನಿಮ್ಮ 3ನೇ ಮತ್ತು 10ನೇ ಮನೆಯ ಅಧಿಪತಿಯಾದ ಮಂಗಳ 12ನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ.
12ನೇ ಮನೆ ವ್ಯಯ ಮತ್ತು ಶಯನ. ಉಚ್ಚ ಮಂಗಳ ಅಲ್ಲಿ ಬಂದರೆ ವಿಪರೀತ ಖರ್ಚು, ನಿದ್ರಾಹೀನತೆ ಅಥವಾ ಲೈಂಗಿಕ ಹತಾಶೆ ಉಂಟಾಗಬಹುದು. ಆದರೆ ಇದು ವಿದೇಶ ಯೋಗ ಕೂಡ ಹೌದು. ಕೆರಿಯರ್ಗಾಗಿ ವಿದೇಶಕ್ಕೆ ಹೋಗುವವರಿಗೆ ಇದು ಬೆಸ್ಟ್ ಟೈಮ್. 3. ಎರಡನೇ ಮನೆಯಲ್ಲಿ ಶನಿ. ಶನಿ ಮಹಾತ್ಮ ನಿಮ್ಮ ಎರಡನೇ ಮನೆಯಲ್ಲಿದ್ದಾನೆ. ಇದು ಸಾಡೇಸಾತಿಯ ಕೊನೆಯ ಹಂತ. ಎರಡನೇ ಮನೆ ಧನ ಮತ್ತು ಕುಟುಂಬ. ಶನಿ ಇಲ್ಲಿ ಬಂದರೆ ಹಣದ ಹರಿವು ನಿಧಾನವಾಗುತ್ತೆ. ಕುಟುಂಬದಲ್ಲಿ ಮಾತು ಕಡಿಮೆ ಮಾಡಿಸುತ್ತಾನೆ. ಮಾತು ಬೆಳ್ಳಿ, ಮೌನ ಬಂಗಾರ ಅನ್ನೋದು ನಿಮಗೆ ಈಗ ಅರ್ಥವಾಗುತ್ತದೆ. 4. ಐದನೇ ಮನೆಯಲ್ಲಿ ಗುರು. ಇದು ನಿಮಗೆ ಸಿಕ್ಕಿರೋ ಏಕೈಕ ಆಕ್ಸಿಜನ್. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ, ಅಂದರೆ ಲಗ್ನದ ಮೇಲೆ ಬೀಳುತ್ತಿದೆ. ಇದು ನಿಮ್ಮನ್ನು ದೊಡ್ಡ ಆಪತ್ತಿನಿಂದ ಕಾಪಾಡುವ ರಕ್ಷಾ ಕವಚ. ಗ್ರಹಣದ ಎಫೆಕ್ಟ್ನಿಂದ ನಿಮ್ಮನ್ನು ಬಚಾವ್ ಮಾಡೋದು ಇದೇ ಗುರು. ಈಗ ಈ ಗ್ರಹಗಳು ನಿಮ್ಮ ಜೀವನದ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತವೆ ಅಂತ ಡೀಟೇಲ್ ಆಗಿ ನೋಡೋಣ. ಆರೋಗ್ಯ ಮತ್ತು ಮನಸ್ಸು. ಕುಂಭ ರಾಶಿಯವರೇ, ಈ ತಿಂಗಳು ನೀವು ಬೇರೆಲ್ಲದಕ್ಕಿಂತ ಹೆಚ್ಚಾಗಿ ಗಮನ ಕೊಡಬೇಕಾಗಿರೋದು ನಿಮ್ಮ ಆರೋಗ್ಯಕ್ಕೆ. ಯಾಕಂದ್ರೆ ಲಗ್ನದಲ್ಲಿ ಗ್ರಹಣ ಮತ್ತು ರಾಹು, 12ರಲ್ಲಿ ಉಚ್ಚ ಮಂಗಳ. ಇದು ಆರೋಗ್ಯಕ್ಕೆ ಒಳ್ಳೆಯ ಕಾಂಬಿನೇಷನ್ ಅಲ್ಲ. 1. ದೈಹಿಕ ಸಮಸ್ಯೆಗಳು. ಲಗ್ನದಲ್ಲಿ ಸೂರ್ಯರಾಹು ಸೇರಿದರೆ ತಲೆನೋವು, ಮೈಗ್ರೇನ್ ಅಥವಾ ಕಣ್ಣಿನ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. 12ನೇ ಮನೆ ಮಂಗಳ ರಕ್ತದೊತ್ತಡ ಹೆಚ್ಚಿಸಬಹುದು ಮತ್ತು ನಿದ್ರೆ ಕೆಡಿಸಬಹುದು. ರಾತ್ರಿ ಹೊತ್ತು ಕೆಟ್ಟ ಕನಸುಗಳು ಬೀಳಬಹುದು. ಗ್ರಹಣದ ಸಮಯದಲ್ಲಿ ವೈರಲ್ ಫೀವರ್ ಅಥವಾ ಫುಡ್ ಪಾಯ್ಸನಿಂಗ್ ಆಗುವ ಭಯ ಇದೆ. 2. ಮಾನಸಿಕ ಸ್ಥಿತಿ. ಇದು ತುಂಬಾ ಮುಖ್ಯ. ಜನ್ಮರಾಹು ನಿಮಗೆ ಭ್ರಮೆ ಉಂಟು ಮಾಡಬಹುದು. ಇಲ್ಲದ ರೋಗ ಇದೆ ಅಂತ ಭಯಪಡೋದು ಅಥವಾ ಚಿಕ್ಕ ವಿಷಯಕ್ಕೆ ಪ್ಯಾನಿಕ್ ಆಗೋದು ಸಹಜ. ನನ್ನನ್ನು ಎಲ್ಲರೂ ಕೈಬಿಟ್ಟರು ಅನ್ನೋ ಒಂಟಿತನ ಕಾಡಬಹುದು. ದಯವಿಟ್ಟು ಈ ಸಮಯದಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತಗೋಬೇಡಿ. ನಿಮ್ಮ ಮನಸ್ಸು ಸ್ಥಿರವಾಗಿರಲ್ಲ. ಪರಿಹಾರ: ದಿನಕ್ಕೆ ಕನಿಷ್ಠ 20 ನಿಮಿಷ ಪ್ರಾಣಾಯಾಮ ಮಾಡಿ. ಗ್ರಹಣದ ದಿನ ಬಿಟ್ಟು ಬೇರೆಲ್ಲ ದಿನ ಸೂರ್ಯನ ಎಳೆ ಬಿಸಿಲಿನಲ್ಲಿ ನಿಲ್ಲಿ. ನೀರು ಜಾಸ್ತಿ ಕುಡಿಯಿರಿ. ವೃತ್ತಿ ಮತ್ತು ವಿದೇಶ. ಕೆರಿಯರ್ ವಿಷಯದಲ್ಲಿ ಕುಂಭ ರಾಶಿಯವರಿಗೆ ಇದು ಬದಲಾವಣೆಯ ಸಮಯ. 10ನೇ ಅಧಿಪತಿ ಮಂಗಳ 12ನೇ ಮನೆಯಲ್ಲಿ ಉಚ್ಚನಾಗಿದ್ದಾನೆ. 1. ವಿದೇಶ ಯೋಗ. ಇದು ನಿಮಗೆ ಇರುವ ಬೆಸ್ಟ್ ಚಾನ್ಸ್. ನೀವು ವಿದೇಶಕ್ಕೆ ಹೋಗಲು ಅಥವಾ ದೂರದ ಊರಿಗೆ ಟ್ರಾನ್ಸ್ಫರ್ ಆಗಲು ಟ್ರೈ ಮಾಡ್ತಿದ್ರೆ ಫೆಬ್ರವರಿ ತಿಂಗಳು ನಿಮಗೆ ಟಿಕೆಟ್ ಕೊಡಿಸುತ್ತದೆ. ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಕೆಲಸ ಮಾಡೋರಿಗೆ ಆನ್ಸೈಟ್ ಅವಕಾಶ ಸಿಗಬಹುದು. ಆಮದು ರಫ್ತು ಬಿಸಿನೆಸ್ನಲ್ಲಿರೋರಿಗೆ ಲಾಭ ಇದೆ. 2. ಉದ್ಯೋಗದಲ್ಲಿ ಒತ್ತಡ. ನೀವು ಈಗಿರೋ ಜಾಗದಲ್ಲಿ ಕೆಲಸ ಮಾಡೋದು ಕಷ್ಟ ಅನ್ನಿಸಬಹುದು. ನನ್ನ ಕೆಪ್ಯಾಸಿಟಿಗೆ ತಕ್ಕ ಕೆಲಸ ಇದಲ್ಲ ಅನ್ನಿಸಬಹುದು. ಆಫೀಸ್ನಲ್ಲಿ ನಿಮ್ಮ ವಿರುದ್ಧ ಗುಪ್ತ ಶತ್ರುಗಳು ಸಂಚು ಮಾಡಬಹುದು. ನಿಮ್ಮ ಐಡಿಯಾವನ್ನು ಬೇರೆಯವರು ಕದಿಯಬಹುದು. ಬಾಸ್ ಜೊತೆ ವಾದ ಮಾಡಬೇಡಿ. ಈ ತಿಂಗಳು ನೀವು ಎಷ್ಟು ಸೈಲೆಂಟ್ ಆಗಿರ್ತೀರೋ ಅಷ್ಟು ಒಳ್ಳೆಯದು. 3. ಹೊಸ ಬಿಸಿನೆಸ್ ಬೇಡ.
ಲಗ್ನದಲ್ಲಿ ಗ್ರಹಣ ಇರೋದ್ರಿಂದ ಫೆಬ್ರವರಿ ತಿಂಗಳಲ್ಲಿ ಹೊಸ ಬಿಸಿನೆಸ್ ಶುರು ಮಾಡೋದು ಅಥವಾ ಹೊಸ ಪಾರ್ಟ್ನರ್ಶಿಪ್ ಮಾಡೋದು ರಿಸ್ಕಿ. ಸ್ವಲ್ಪ ದಿನ ಕಾಯಿರಿ. ಹಣಕಾಸು ಮತ್ತು ಸಂಬಂಧಗಳು. ಹಣಕಾಸು ಮತ್ತು ಸಂಬಂಧಗಳ ವಿಚಾರದಲ್ಲಿ ಶನಿ ನಿಮಗೆ ಪಾಠ ಕಲಿಸ್ತಿದ್ದಾನೆ. ಎರಡನೇ ಮನೆಯಲ್ಲಿ ಸಾಡೆಸಾತಿ ಶನಿ ಮತ್ತು 12ರಲ್ಲಿ ಉಚ್ಚ ಮಂಗಳ. ದುಡ್ಡು ಬರುತ್ತದೆ, ಆದರೆ ಕೈಗೆ ಬರೋಕು ಮುಂಚೆನೇ ಖರ್ಚಿನ ಲಿಸ್ಟ್ ರೆಡಿ ಇರುತ್ತದೆ. ವಿಶೇಷವಾಗಿ ಆರೋಗ್ಯ ಮತ್ತು ಪ್ರಯಾಣಕ್ಕೆ ದೊಡ್ಡ ಮೊತ್ತದ ಹಣ ಹೋಗಬಹುದು. ಯಾರಿಗೂ ಸಾಲ ಕೊಡಬೇಡಿ, ಕೊಟ್ಟರೆ ವಾಪಸ್ ಬರೋದು ಕಷ್ಟ. ಆದರೆ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಊಹಾಪೋಹ ಅಥವಾ ಟ್ರೇಡಿಂಗ್ನಲ್ಲಿ ಸಣ್ಣ ಲಾಭ ಸಿಗಬಹುದು. ಆದರೆ ಗ್ರಹಣದ ದಿನಗಳಲ್ಲಿ ರಿಸ್ಕ್ ತಗೋಬೇಡಿ. ಸಂಬಂಧಗಳು. ಏಳನೇ ಮನೆಯಲ್ಲಿ ಕೇತು ಇದ್ದಾನೆ. ಲಗ್ನದಲ್ಲಿ ರಾಹು. ಇದರರ್ಥ ದಂಪತಿಗಳ ನಡುವೆ ಸಂವಹನ ಕೊರತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಸಂಗಾತಿಯ ಆರೋಗ್ಯದ ಬಗ್ಗೆಯೂ ಕಾಳಜಿ ಬೇಕು. ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಪ್ರೇಮಿಗಳಿಗೆ ಇದು ಒಳ್ಳೆಯ ಸಮಯ. ಆದರೆ ಲಗ್ನದಲ್ಲಿರೋ ಶುಕ್ರನ ಮೇಲೆ ರಾಹು ಪ್ರಭಾವ ಇರೋದ್ರಿಂದ ಇವರು ನನಗೆ ಮೋಸ ಮಾಡ್ತಿದ್ದಾರಾ ಅನ್ನೋ ಸಂಶಯ ಬರಬಹುದು. ಸಂಶಯ ಪಡಬೇಡಿ, ನೇರವಾಗಿ ಮಾತಾಡಿ. ಗ್ರಹಣ ಮತ್ತು ಸಾಡೆಸಾತಿ ಪರಿಹಾರಗಳು. ಕುಂಭ ರಾಶಿಯವರೇ, ಪರಿಸ್ಥಿತಿ ಗಂಭೀರವಾಗಿದೆ, ಆದರೆ ಪರಿಹಾರ ಇಲ್ಲದೆ ಇಲ್ಲ. ಈ ತಿಂಗಳು ನೀವು ಮಾನಸಿಕ ಶಾಂತಿ ಮತ್ತು ದೈಹಿಕ ರಕ್ಷಣೆಗಾಗಿ ಈ ಪರಿಹಾರಗಳನ್ನು ಕಡ್ಡಾಯವಾಗಿ ಮಾಡಿ. 1. ರುದ್ರಾಭಿಷೇಕ. ನಿಮ್ಮ ರಾಶಿಯಲ್ಲೇ ಗ್ರಹಣ ಆಗುತ್ತಿರೋದ್ರಿಂದ ಶಿವನ ಆರಾಧನೆ ಒಂದೇ ದಾರಿ. ಫೆಬ್ರವರಿ 17ರಂದು ಅಥವಾ ಶಿವರಾತ್ರಿಯಂದು ಶಿವಲಿಂಗಕ್ಕೆ ರುದ್ರಾಭಿಷೇಕ ಮಾಡಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ಶಿವನು ರಾಹುವನ್ನು ನಿಯಂತ್ರಿಸುತ್ತಾನೆ. 2. ಸುಬ್ರಹ್ಮಣ್ಯ ಸೇವೆ. 12ನೇ ಮನೆಯ ಉಚ್ಚ ಮಂಗಳನಿಂದ ಆಗುವ ಆಸ್ಪತ್ರೆ ಖರ್ಚು ಮತ್ತು ನಿದ್ರಾಹೀನತೆ ತಪ್ಪಿಸಲು ಮಂಗಳವಾರ ಸುಬ್ರಹ್ಮಣ್ಯನಿಗೆ ದೀಪ ಹಚ್ಚಿ. ರಕ್ತದಾನ ಮಾಡೋದು ಅತ್ಯಂತ ಶ್ರೇಷ್ಠ ಪರಿಹಾರ. ನಿಮ್ಮ ದೇಹದ ಮೇಲಿನ ಕಂಟಕ ದೂರವಾಗುತ್ತದೆ. 3. ಸಾಡೇಸಾತಿ ಪರಿಹಾರ. ಶನಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಶನಿವಾರದಂದು ಬಡವರಿಗೆ ಅನ್ನದಾನ ಮಾಡಿ. ಸುಳ್ಳು ಹೇಳಬೇಡಿ, ಮಾಂಸಾಹಾರ ತ್ಯಜಿಸಿದರೆ ಶನಿ ಒಲಿತಾನೆ. 4. ಆದಿತ್ಯ ಹೃದಯ ಸ್ತೋತ್ರ. ಸೂರ್ಯಗ್ರಹಣ ದೋಷ ಕಳೆಯಲು ಮತ್ತು ಆರೋಗ್ಯ ವೃದ್ಧಿಸಲು ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ನಮಸ್ಕರಿಸಿ ಆದಿತ್ಯ ಹೃದಯ ಸ್ತೋತ್ರ ಪಠಿಸಿ. ಕುಂಭ ರಾಶಿಯವರೇ, ನೀವು ಕುಂಭ ಅಂದರೆ ಮಡಕೆ. ಮಡಕೆಯನ್ನು ಸುಟ್ಟರೆ ಮಾತ್ರ ಅದು ಗಟ್ಟಿಯಾಗೋದು. ಈ ಫೆಬ್ರವರಿ ತಿಂಗಳ ಕಷ್ಟಗಳು ನಿಮ್ಮನ್ನು ಸುಡಲು ಬಂದಿಲ್ಲ, ನಿಮ್ಮನ್ನು ಗಟ್ಟಿಯಾಗಿಸಲು ಬಂದಿವೆ. ನಿಮ್ಮ ಐಡೆಂಟಿಟಿ ಬದಲಾಗುವ ಸಮಯವಿದು. ಹಳೆಯದನ್ನು ಬಿಟ್ಟು ಹೊಸ ಅವತಾರ ಎತ್ತುವ ಸಮಯ. ಆರೋಗ್ಯದ ಕಡೆ ಗಮನ ಕೊಡಿ, ದೇವರ ಮೇಲೆ ಭಾರ ಹಾಕಿ. ಗುರು ನಿಮ್ಮನ್ನು ಕಾಯ್ತಿದ್ದಾನೆ. ಈ ವಿಡಿಯೋ ನಿಮಗೆ ಧೈರ್ಯ ತುಂಬಿದ್ರೆ ಲೈಕ್ ಮಾಡಿ. ಕುಂಭ ರಾಶಿಯ ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮೀನ ರಾಶಿಯ ಫೆಬ್ರವರಿ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.